ಸದ್ಯ ಈಗ ನಿವೇದಿತಾ ಗೌಡ ತನ್ನ ಮಂಚದ ವಿಷಯನೂ ಕೂಡ ಇಲ್ಲಿ ಹೇಳ್ಕೊಂಡಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ಗಂಡ ಹೆಂಡತಿ ಇಬ್ಬರು ಸಹ ಮಾತಾಡಿದ್ದಾರೆ. ಈ ಬಗ್ಗೆ ಚಂದನ್ ಅವರು ಕೂಡ ತಮ್ಮ ಬೆಡ್ರೂಮ್ ರಹಸ್ಯ ವಿಷಯವನ್ನು ಕೂಡ ಮಾತಾಡ್ಕೊಂಡಿದ್ದಾರೆ. ತಮ್ಮ ಸಂಬಂಧ ಹೇಗಿತ್ತು ಎಂಬುದನ್ನು ಕೂಡ ಹೇಳಿದ್ದಾರೆ. ಆದರೆ ನಾವು ಸೆಲೆಬ್ರಿಟಿಗೆ ಆದಂಥ ಪರಿಣಾಮವಾಗಿ ಹಾಗೂ ನಮ್ಮ ವೈಯಕ್ತಿಕ ಜೀವನದಲ್ಲಿ ಏನು ನಡೀತಿದೆ ಅಂತ ಎಲ್ಲದನ್ನು ಕೂಡ ತಿಳಿಸಬೇಕು ಅನಿವಾರ್ಯತೆಯಲ್ಲಿ ಇದೆ ಅಂತ ಸಹ ಇಲ್ಲಿ ಹೇಳ್ಕೊಂಡು ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ನಾವಿಬ್ಬರು 2 ವರ್ಷದಿಂದ ಗಂಡ ಹೆಂಡತಿ ಥರನೇ ಇಲ್ಲ. ಅದು ಅಲ್ಲದೆ 1 ವರ್ಷದಿಂದ ನಾವಿಬ್ಬರು ಬೇರೆ ಬೇರೆನೇ ಇದ್ದೀವಿ. ಅವಳು ಅವಳ ಮನೇಲಿದ್ದರು, ನಾನು ನನ್ನ ಮನೇಲಿ ವಾಸವಿದ್ದೇನೆ. ಸದ್ಯ ನಾನು ಸರಿಪಡಿಸ್ಕೊಳ್ಳೋಕ್ಕೆ ಹಾಗೂ ಇದು ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟೆ. ಹಾಗೆ ಕೆಲ ಸುದ್ದಿಗಳು ಕೂಡ ಬಂತು, ಸೃಜನ್ ಲೋಕೇಶ್ ನಮ್ಮಿಬ್ಬರ ಮಧ್ಯೆ ಕಾರಣ ನಾವಿಬ್ಬರು ದೂರ ಆಗೋದಕ್ಕೆ ಅಂತ. ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಹಾಗೆ ಅವ್ರ ಕಾರಣನೂ ಕೂಡ ಅಲ್ಲ ಅಂತ ಸಹ ಇಲ್ಲಿ ಚಂದನ್ ಅವ್ರು ಹೇಳ್ತಾಯಿದ್ರು ಕೂಡ ಅವರು ಕಣ್ಣಲ್ಲಿ ನೀರು ಕೂಡ ಬರೋದು ನೋಡಿದ್ರೆ ಇಲ್ಲಿ ಏನೋ ತಪ್ಪಾಗಿದೆ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಸೃಜನ್ ಲೋಕೇಶ್ ನಿವೇದಿತಾ ಕೂಡ ಸಾಕಷ್ಟು ವೈಯಕ್ತಿಕ ಜೊತೆಯಲ್ಲಿರುವಂಥ ಫೋಟೋಗಳು ನೋಡಿದ್ರೆ ಅದು ಬೇರೆ ಬೇರೆ ಕಡೆ ಕಂಟ್ರಿಗಳಲ್ಲೂ ಕೂಡ ತೆಗೆಸ್ಕೊಂಡು ನೋಡಿದ್ರೆ ಸಾಕಷ್ಟು ಅನುಮಾನ ಕೂಡ ಬರುತ್ತೆ. ಆದರೆ ನಿವೇದಿತಾ ಗೌಡ ನನ್ನ ಮಧ್ಯೆ 1 ವರ್ಷ ಬೆಡ್ರೂಮ್ನಲ್ಲೂ ಸಹ ಏನೂ ನಡೆದಿಲ್ಲ, 2 ವರ್ಷಗಳ ಸಹ ನಡೆದಿಲ್ಲ ಕೂಡ. ಈ ಥರ ಸಂಬಂಧನೇ ಇಲ್ಲದ ಮೇಲೆ ಬೇರೆ ಬೇರೆ ಥರ ಇರಬೇಕಾದಾಗ ಅದರ ಸಂಬಂಧ ಬಲವಂತವಾಗಿ ಮುಂದುವರ್ಸೋದು ನನಗೂ ಕೂಡ ಸಾಧ್ಯವಿಲ್ಲ ಹಾಗೂ ಇಷ್ಟನೂ ಕೂಡ ಇಲ್ಲ ಅಂತ ಹೇಳಿ ಚಂದನ್ ಶೆಟ್ಟಿಯವರು ಇಬ್ಬರೂ ಕೂಡ ಒಂದು ದೃಢವಾದ ನಿರ್ಧಾರ ಮಾಡಿ ವೈಯಕ್ತಿಕ ಡೈವರ್ಸನ್ನು ಪಡೆದುಕೊಂಡಿದ್ದೇವೆ ಅಂತಲೇ ಹೇಳಿ ತಮ್ಮ ಅಳನ್ನು ಇಳಿ.